ನಿಮ್ಮ Instagram account hack ಆಗ್ಬಾರ್ದಪ್ಪ ಅಂತಂದ್ರ ಈ ಒಂದ ಸೆಟ್ಟಿಂಗ್ ಹೊಸದು ಇನ್ಸ್ಟಾಗ್ರಾಮ್ ದಿಂತ ಬಂದಂತ ಅಪ್ಡೇಟ್ ಒಳಗ ಐತ್ ನೋಡ್ರಿ, ಒಂದ್ ಹೊಸ ಸೆಕ್ಯೂರಿಟಿ ಆಪ್ಷನ್ ಕೊಟ್ರ, ಅದನ್ನ ಐತ್ ನೋಡ್ರಿ ನೀವು ಆನ್ ಮಾಡ್ಲೇಬೇಕ. ಅದನ್ನೇನ್ರಿ ನೀವು ಆನ್ ಮಾಡ್ಲಿಲ್ಲಪ್ಪ ಅಂತಂದ್ರ ಪಕ್ಕಾ ನಿಮ್ಮ ಒಂದು Instagram account ಐತ್ ನೋಡ್ರಿ, ಹ್ಯಾಕ್ ಆಗೇ ಆಗ್ತೈತಿ. ಇದು ಇನ್ಸ್ಟಾಗ್ರಾಮ್ ದಿಂತ ಬಂದಂತಹ ಒಂದ ಹೊಸ ಸೆಕ್ಯೂರಿಟಿ ಆಪ್ಷನ್. ರೀಸೆಂಟ್ ಆಗಿ ಐತ್ ನೋಡ್ರಿ ಈ ಒಂದು ಅಪ್ಡೇಟ್ ಬಂದೈತಿ. ಈ ಒಂದ ಸೆಟ್ಟಿಂಗ್ ನೀವು ಮಾಡ್ಕೊಂಡ್ರಪ್ಪ ಅಂತಂದ್ರ, ಈ ಒಂದ ಸೆಕ್ಯೂರಿಟಿ ಆಪ್ಷನ್ ನೀವು ಆನ್ ಮಾಡ್ಕೊಂಡ್ರಪ್ಪ ಅಂತಂದ್ರ, ಹ್ಯಾಕರ್ ಕಡೆ ಐತ್ ನೋಡ್ರಿ ನಿಮ್ಮ ಪಾಸ್ವರ್ಡ್ ಇದ್ರು ಐತ್ ನೋಡ್ರಿ, ನಿಮ್ಮ ಅಕೌಂಟ್ ನ ಹ್ಯಾಕ್ ಮಾಡಾಕ ಸಾಧ್ಯನೇ ಇಲ್ಲ. ಆ ಒಂದ ಸೆಟ್ಟಿಂಗ್ ಯಾವ್ದಂತ ಹೇಳ್ತೀನಿ. ಈ ಒಂದ ವಿಡಿಯೋನ ಪೂರ್ತಿ ಲಾಸ್ಟ್ ವರ್ಗು ನೋಡ್ರಿ, ಭಾರಿ ಇಂಟ್ರೆಸ್ಟಿಂಗ್ ಐತಿ. ಸೊ ಬರ್ರಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಐತ್ ನೋಡ್ರಿ, ನಿಮ್ಮ ಒಂದು ಮೊಬೈಲ್ನಾಗ ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ಕೋರಿ. ಅಲ್ಲಿ ನಿಮ್ಮ ಒಂದು ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಅಕೌಂಟ್ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಮ್ಯಾಗ ತ್ರೀ ಲೈನ್ಸ್ ಐತ್ಲ, ಆ ಒಂದು ತ್ರೀ ಲೈನ್ಸ್ ಮ್ಯಾಗ ಐತ್ ನೋಡ್ರಿ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮ್ಯಾಗ ಐತ್ ನೋಡ್ರಿ, ಅಲ್ಲಿ ಅಕೌಂಟ್ ಸೆಂಟರ್ ಒಳಗ ಹೋಗ್ರಿ. ಅಕೌಂಟ್ ಸೆಂಟರ್ ಮ್ಯಾಗ ಕ್ಲಿಕ್ ಮಾಡಿದ್ಮ್ಯಾಗ ಅಲ್ಲಿ ಐತ್ ನೋಡ್ರಿ ನಿಮಗ ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಆಪ್ಷನ್ ಸಿಗ್ತೈತ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ಅಲ್ಲಿ ಕ್ಲಿಕ್ ಮಾಡಿದ್ಮ್ಯಾಗ ಐತ್ ನೋಡ್ರಿ, ಅಲ್ಲಿ ಹೊಸದೊಂದ ಸೆಟ್ಟಿಂಗ್ ಕೊಟ್ಟಾರ, ಸೆಕ್ಯೂರಿಟಿ ಆಪ್ಷನ್ ಕೊಟ್ಟಾರ, ಅದೇ ಸೆಲ್ಫಿ ವೆರಿಫಿಕೇಶನ್. ಆ ಒಂದು ಆಪ್ಷನ್ ಮ್ಯಾಗ ಕ್ಲಿಕ್ ಮಾಡ್ಕೋರಿ. ಮೊದ್ಲೇನಿತ್ತು? ಮೊದ್ಲ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಷ್ಟೇ ಇತ್ತು. ಆದ್ರ ಈಗ ಐತ್ ನೋಡ್ರಿ ಸೆಲ್ಫಿ ವೆರಿಫಿಕೇಶನ್ ಐತ್ ನೋಡ್ರಿ ಇನ್ಸ್ಟಾಗ್ರಾಮ್ ದವರು ಆಡ್ ಮಾಡ್ಯಾರ. ಸೊ ಆ ಒಂದು ಸೆಲ್ಫಿ ವೆರಿಫಿಕೇಶನ್ ಆಪ್ಷನ್ ಮ್ಯಾಗ ಕ್ಲಿಕ್ ಮಾಡಿದ್ಮ್ಯಾಗ ಐತ್ ನೋಡ್ರಿ, ಅಲ್ಲಿ ಐತ್ ನೋಡ್ರಿ ನಿಮ್ಮ ಒಂದ ಮೇಲಿಗೆ ಒಂದ ಪಾಸ್ಕೋಡ್ ಬರ್ತದ. ಆ ಒಂದು ಪಾಸ್ಕೋಡ್ ನ ಐತ್ ನೋಡ್ರಿ ನೀವು ಅಲ್ಲಿ ಹಾಕಿ ನೆಕ್ಸ್ಟ್ ಅಂತ ಹೊಡಿರಿ. ನೆಕ್ಸ್ಟ್ ಅಂತ ಹೊಡೆದ್ಮ್ಯಾಗ ಐತ್ ನೋಡ್ರಿ, ನಿಮಗ ಅವಾಗ ಒಂದು ಕ್ಯಾಮ್ರಾ ಓಪನ್ ಆಗ್ತೈತಿ ರೌಂಡ್ ಸರ್ಕಲ್ ಆಗಿ. ಅವ್ರ ಐತ್ ನೋಡ್ರಿ ನಿಮ್ಮ ಒಂದು ಸೆಲ್ಫಿನ ಫಸ್ಟಿಗೆ ಸ್ಟ್ರೇಟ್, ಆಮೇಲೆ ಲೆಫ್ಟ್, ಆಮೇಲೆ ರೈಟ್, ಆಮೇಲೆ ಮ್ಯಾಗಿನ ಸೈಡು ಐತ್ ನೋಡ್ರಿ, ಪೂರ್ತಿ ನಿಮ್ಮ ಮುಖದ ಸ್ಟೈಲ್ ನ ಐತ್ ನೋಡ್ರಿ ತಗೋತಾರ. ಸೆಲ್ಫಿ ವೆರಿಫಿಕೇಶನ್ ಐತ್ ನೋಡ್ರಿ ತಗೋತಾರ. ಒಂದ್ಸಲಿ ಅದು ಕಂಪ್ಲೀಟ್ ಆದ್ಮ್ಯಾಗ ಐತ್ ನೋಡ್ರಿ, ನೀವು ನೆಕ್ಸ್ಟ್ ಹೊಡೆದ ಓಕೆ ಡನ್ ಅಂತ ಹೊಡೆದ್ ಬಿಟ್ರಪ್ಪ ಅಂತಂದ್ರ, ಈಗ ನಿಮ್ಮ ಒಂದು Instagram account ಯಾರೇ ದೊಡ್ಡ ಹ್ಯಾಕರ್ ಆಗಿದ್ರು ಐತ್ ನೋಡ್ರಿ, ಲಾಗಿನ್ ಮಾಡಾಗ ನಿಮ್ ಪಾಸ್ವರ್ಡ್ ಹಾಕಿದ್ರು ಐತ್ ನೋಡ್ರಿ, ಸೆಲ್ಫಿ ಅಥೆಂಟಿಕೇಶನ್ ಕೇಳ್ತೈತಿ ಇನ್ಸ್ಟಾಗ್ರಾಮ್. ಅವಾಗ ಎಲ್ಲಿದ್ ಕೊಡ್ತಾರ ನಿಮ್ ಫೇಸ್ ಸೆಲ್ಫಿ ವೆರಿಫಿಕೇಶನ್? ಅವರು ಕೊಡಾಕ್ ಸಾಧ್ಯನೇ ಇಲ್ಲ. ಸೊ ಅವಾಗ ಐತ್ ನೋಡ್ರಿ ನಿಮ್ಮ ಅಕೌಂಟ್ ಹ್ಯಾಕ್ ಆಗಾಕು ಸಾಧ್ಯನೇ ಇಲ್ಲ ನೋಡ್ರಿ. ಸೊ ನಿಮ್ಗೆ ಏನಾದ್ರು ಈ ಒಂದು ಇನ್ಫಾರ್ಮೇಶನ್ ಯೂಸ್ಫುಲ್ ಅನ್ಸಿತಪ್ಪ ಅಂತಂದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡ್ರಿ. ಹಂಗೆ ಈ ಒಂದು ವಿಡಿಯೋನ ನಿಮ್ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ, ಅವ್ರಿಗೂ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗ್ಲಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ.